V R D Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಅವರಿಂದು ತಮಗೆ ಭೇಟಿಯಾದ ಮಾಧ್ಯಮಗಳೊಂದಿಗೆ ಮಾತನಾಡಿ, ಮುನಿರತ್ನ ಅವರ ಮೇಲೆ ಮೊಟ್ಟೆ ಎಸೆದ ವ್ಯಕ್ತಿಗಳನ್ನು ಕಾಂಗ್ರೆಸ್ ಕಾರ್ಯಕರ್ತರು ಎಂದು ತಿಳಿದು ಬಂದಿದ್ದು ಆಘಾತಕಾರಿಯಾಗಿದೆ. ತಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಬಿಡದ ಮುಖಂಡರು ಅವರ ಮೇಲೆ ಮೊಟ್ಟೆ ಎಸೆದು ಹಲ್ಲೆ ಮಾಡಿರುವುದು ದುರದೃಷ್ಟಕರ ಸಂಗತಿ. ಮುನಿರತ್ನ ವಿರುದ್ಧ ಸೋತು ಹತಾಶರಾದ ಕಾಂಗ್ರೆಸ್ ಪಕ್ಷದ ನಾಯಕರು ಇಂತಹ ಕೀಳು ಮಟ್ಟದ ರಾಜಕಾರಣಕ್ಕೆ ಇಳಿದಿರುವುದು ಸ್ಪಷ್ಟವಾಗುತ್ತಿದೆ. ಸಂಪೂರ್ಣ ಬಹುಮತದಿಂದ ಅಧಿಕಾರಕ್ಕೆ ಬಂದ ಸರ್ಕಾರಕ್ಕೆ ವಿರೋಧ ಪಕ್ಷದ ಶಾಸಕರ, ನಾಯಕರ ಮೇಲೆ ಹಲ್ಲೆ, ದೌರ್ಜನ್ಯ ಮಾಡುತ್ತಿರುವ ಬಗ್ಗೆ ನೋಡಿದರೆ ಸ್ವಪಕ್ಷದ ನಾಯಕರೇ ಸರ್ಕಾರದಿಂದ ಅಸಮಾಧಾನಗೊಂಡು ಅಶಾಂತಿ ಸೃಷ್ಟಿಸುವ ಅನುಮಾನ ಮೂಡುತ್ತಿದೆ. ರಾಜಕೀಯ ಏನೇ ಇದ್ದರೂ ಜನರ ಪ್ರತಿನಿಧಿಯಾಗಿ ಶಾಸಕರ ಧ್ವನಿ ಅಡಗಿಸುವ ಕೆಲಸ ಮಾಡುವುದು ಸಲ್ಲದು ಎಂದರು.
ಮುನಿರತ್ನ ಮೇಲೆ ಹಲ್ಲೆ ಆಗಿರೋದು ಇದು ಬಹಳ ಖಂಡನೀಯ. ಇದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೆದ್ದು ಬಂದಂಥ ಶಾಸಕರ ಮೇಲೆ ಅವ್ರದೇ ಕ್ಷೇತ್ರದಲ್ಲಿ ಅವರ ಒಂದು ಧ್ವನಿ ಹತ್ತಿಟ್ಕೋಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದ್ದಾರೆ. ಇದು ಖಂಡನೀಯ. ಆ ತತ್ತಿಯಲ್ಲಿ ಆ್ಯಸಿಡ್ ಇತ್ತು ಅನ್ನೋದು ಒಂದು ಎಲ್ಲೋ ಒಂದು ಸುದ್ದಿ ಹರಿದಾಡ್ತಿದೆ. ಈ ಆ್ಯಸಿಡ್ ಹಾಕಿ ಹೊಡೆಯೋದು, ತತ್ತಿ ಹೊಡೆಯೋದು, ಅವ್ರ ಮೇಲೆ ಅಟ್ಯಾಕ್ ಮಾಡೋದು, ಇವೆಲ್ಲ ಏನು ಉದ್ದೇಶ ಇದು? ಇದು ಯಾರೋ ಯಾವ ಪಾರ್ಟಿಯವರು ಇದನ್ನು ಮಾಡಬಾರ್ದು, ಯಾವ ಸರ್ಕಾರ ಇದ್ರೂ ಇದನ್ನು ಮಾಡ್ಬೋದು. ಬಹುಶಃ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಇದು ಮಾರಕದ ಹೆಜ್ಜೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇರ್ಬೋದು, ಅದು ತನಿಖೆ ಆಗ್ತದ, ಪೊಲೀಸ್ ತನಿಖೆಗೆ ಈಗಾಗಲೇ ಎಫ್ ಐ ಆರ್ ಕೊಟ್ಟಿದ್ದಾರೆ. ಒಂದು ಒಂದು ಶಾಸಕರು ಎಫ್ ಐ ಆರ್ ಮಾಡ್ರಿ ಅಂತ ಹೇಳಿದಾಗ ಎಫ್ ಐ ಆರ್ ಮಾಡಲಿಕ್ಕೆ ಅಷ್ಟೊಂದು ನಿಧಾನಗತಿ ಮಾಡಿದರೆ ಇನ್ನು ಸಾಮಾನ್ಯ ಪ್ರಜೆಗತಿ ಈ ರಾಜ್ಯದಲ್ಲಿ ಏನಾಗಬೇಕು? ಒಬ್ಬ ಶಾಸಕರದೇ ಧ್ವನಿ ನೀವು ಇಷ್ಟೊಂದು ಹತ್ತಿಕ್ಬೇಕು ಅಂತ ನೋಡ್ತಾ ಇದ್ರಿ, ಇನ್ನು ಸಾಮಾನ್ಯರು ಯಾರಾದರೂ ನಿಮ್ಮ ಸರ್ಕಾರದ ವಿರುದ್ಧ ಮಾತಾಡಲಿಕ್ಕೆ ಸಾಧ್ಯನಾ? ಇವತ್ತು ಅರೆಸ್ಟ್ ಮಾಡಿದಂಥ ಮೂರು ವ್ಯಕ್ತಿಗಳು ತಮಗೆ ಗೊತ್ತಿದ್ದಂತ ಈಗಾಗಲೇ ಕಾಂಗ್ರೆಸ್ ಪಾರ್ಟಿಯವರು, ಅವ್ರು ಕಾಂಗ್ರೆಸ್ ಪಾರ್ಟಿಯ ಮುಖಂಡರುಗಳು. ಇವತ್ತು ಯಾವ ರೀತಿ ನೀವು ರಾಜಕೀಯವಾಗಿ ನಿಮ್ಮನ್ನು ಸೋಲಿಸಿದರು ಅಂತೇಳಿ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಏನು ಗೆದ್ದಂಥ ಶಾಸಕರು ಮತ್ತು ನಿಮ್ಮನ್ನು ಸೋಲಿಸಿದಂಥ ಶಾಸಕರ ಮೇಲೆ ಈ ರೀತಿ ನೀವು ಸೇಡು ತೀರ್ಸ್ಕೊಂತೋದ್ರೆ ಇದು ರಾಜಕಾರಣ ನಿಂತು ನೀರಲ್ಲ, ಹರಿತಿರ್ತದೆ. ಇವತ್ತು ನಿಮ್ಮ ಸರ್ಕಾರ ಬರ್ತದೆ, ನಾಳೆ ನಮ್ಮ ಸರ್ಕಾರ ಬರ್ತದೆ. ಎಲ್ಲರೂ ಇದನ್ನೇ ಮಾಡ್ಕೊಂತೋದ್ರೆ ಇವತ್ತು ಗೆದ್ದು ಬಂದಂಥ ಶಾಸಕರು ಆ ಕ್ಷೇತ್ರಕ್ಕೆ ನ್ಯಾಯ ಕೊಡಿಸ್ಬೇಕಾದಂಥವ್ರ ಧ್ವನಿನೇ ನೀವು ಹತ್ತಿಕ್ಕಿದ್ರೆ ಆ ಜನರ ಪರವಾಗಿ ಯಾರು ಧ್ವನಿ ಎತ್ತಬೇಕು? ಆ ಜನರ ಸಮಸ್ಯೆಗಳು ಬಂದಾಗ ಯಾರು ಧ್ವನಿ ಎತ್ತಬೇಕು? ಇವತ್ತು ಬಹಳ ಅನ್ಯಾಯ ಈ ರೀತಿಯ ರಾಜಕಾರಣ ಮಾಡ್ತಾ ಇರೋದು. ಸೊ ಇವೆಲ್ಲವೂ ಎಲ್ಲೋ ಒಂದು ಕ ಒಂದು ರೀತಿಯಲ್ಲಿ ತೆಲಂಗಾಣ, ಆಂಧ್ರ ಆ ರೀತಿಯ ರಾಜಕಾರಣ ಮಾಡಿ ನಾವೇನೋ ಸರ್ಕಾರ ಮುಗಿಸ್ಬೇಕು, ಐದು ವರ್ಷ ಮುಗಿಸ್ಬೇಕು ಅನ್ನೋ ರೀತಿಯಲ್ಲಿ ಹೊರಟಿದ್ದಾರೆ. ನೂರ ಮೂವತ್ತಾರು ಸ್ಥಾನಗಳು ಬಂದಂತ ನಿಮಗೆ ಇಷ್ಟು ಟೆನ್ಷನ್ ಯಾಕಿದೆ ನಮಗೆ ಗೊತ್ತಾಗ್ತಾ ಇಲ್ಲ, ನಮಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮನ್ನು ಯಾರು ಸರ್ಕಾರದಿಂದ ಇಳಿಸ್ತಾ ಇದ್ದಾರೆ? ನಾವಂತೂ ಬಿಜೆಪಿ ಪಾರ್ಟಿಯವ್ರು ನಿಮ್ಮನ್ನು ಸರ್ಕಾರದಿಂದ ಇಳಿಸಂಗಿಲ್ಲ. ನಿಮ್ಮ ಪಾರ್ಟಿಯವ್ರು ಇಳಿಸ್ತಾರಂತೆ ನಿಮಗೆ ಭಯ ಇದೆನಾ? ಇದು ಎದುರಿಸಲಿಕ್ಕೆ ನಿಮ್ಮ ಪಾರ್ಟಿಯವ್ರನ್ನೇ ನೀವು ಎದುರಿಸಲಿಕ್ಕೆ ಮಾಡ್ತಾ ಇದ್ದೀರಾ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಉದ್ದೇಶ ಏನು? ಯಾರೋ ಸಾರ್ವಜನಿಕರು ನಿಮ್ಮ ಸರ್ಕಾರದ ವಿರುದ್ಧ ಮಾತಾಡಬಾರ್ದು ಅಂತನಾ ನಿಮ್ಮ ಉದ್ದೇಶ? ನಾವು ಶಾಸಕರಿಗೆ ಈಗ ಮಾಡಿದೀವಿ ನೋಡ್ರಿ, ನೀವ್ಯಾರೋ ಮಾತಾಡಬಾರ್ದು ಅಂತೇನಾ? ಸೊ ಈ ರೀತಿಯ ನಡವಳಿಕೆಗಳು ಬಹುಶಃ ಆ ಕರ್ನಾಟಕ ರಾಜ್ಯ ಉದಯ ಆದಮೇಲೆ ಇದು ಮೊಟ್ಟ ಮೊದಲನೇದು ಅನಿಸ್ತದೆ ಈ ರೀತಿ ರಾಜಕಾರಣ.
ಸಿಟಿ ರವಿ ಪ್ರಕರಣದಲ್ಲಿ ಸಿಪಿಐ ಒಬ್ಬರ ಮೇಲೆ ಕ್ರಮ ಜರುಗಿಸುವುದು ಸರಿಯಲ್ಲ. ಈ ಪ್ರಕರಣದ ತನಿಖೆಯನ್ನು ಸಿಒಡಿಗೆ ಕೊಡುವ ಬದಲು ನಮ್ಮ ಪಕ್ಷದ ನಿಲುವನ್ನು ನಾವು ಸ್ಪಷ್ಟಪಡಿಸಿದ್ದೇವೆ. ನ್ಯಾಯಾಂಗ ತನಿಖೆಯನ್ನು ನಡೆಸಲಿ, ಯಾರು ಬೇಡವೆಂದರು ಎಂದು ಮರು ಪ್ರಶ್ನಿಸಿದರು.
ಪ್ರಮಾಣ ಯಾವಾಗ ಮಾಡಬೇಕು? ಅಲ್ಲಿ ಒಂದು ಮೊಟ್ಟ ಮೊದಲಿಗೆ ಇಬ್ರು ನಾನು ಅಂದಿಲ್ಲ, ನೀನು ಅಂದಾಗ ಬಾಪ ಹೋಗೋಣ ಅಂತ ನೀವು ಕೇಸ್ ಮಾಡಿ ರಾತ್ರಿಯೆಲ್ಲ ಫಾರೆಸ್ಟ್ನೇ ತಿರುಗಾಡಿಸಿ, ಸ್ಟೋನ್ ಕ್ರಷರ್ಗೆ ಹೋಗಿ, ಕಬ್ಬಿನ ಹೊಲದಲ್ಲಿ ಕರ್ಕೊಂಡು ಹೋಗಿ ನಿಮ್ಮನ್ನು ನಿದ್ದೆಗೆಡಿಸಿ, ನಿಮ್ಮ ತಲೆಗೆ ತೂತಾಕಿ ಇಷ್ಟೆಲ್ಲ ಮಾಡಿದ ಮೇಲೆ ಆಣೆ ಪ್ರಮಾಣ ಮತ್ತೆ ಯಾಕೆ ಮಾಡಬೇಕು? ಈಗ ಸರ್ಕಾರ ನೀವು ನ್ಯಾಯಾಂಗ ತನಿಖೆ ಎದುರಿಸ್ರಿ, ನಿಮ್ಗೆ ಶಕ್ತಿ ಇದ್ರೆ. ನೀವು ಸಿ ಐ ಡಿಗೆ ಯಾಕೆ ಕೊಡ್ಬೇಕು? ಪ್ರತಿಯೊಂದು ಕೇಸ್ ನೀವು ಸಿ ಐ ಡಿಗೆ ಯಾಕೆ ಕೊಡ್ತಾ ಇದ್ರಿ? ಸಿಟ್ಟಿಂಗ್ ಜಡ್ಜ್ ಮೂಲಕ ಮಾಡಿಸ್ರಿ, ಯಾರು ಬೇಡ ಅಂತಾರೆ ನಿಮ್ಮನ್ನ? ನಮ್ಮ ಸರ್ಕಾರನೇ ನಿಮಗೆ, ನಮ್ಮ ನಮ್ಮ ಪಕ್ಷನೇ ನಿಮ್ಗೆ ಹೇಳಿದಿಲ್ಲ ಸಿಟ್ಟಿಂಗ್ ಜಡ್ಜ್ ಮೂಲಕ ಮಾಡ್ತಾರೆ. ನೀವು ಸಿ ಐ ಡಿ ಕೊಡೋದು ಈಗಾಗಲೇ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಸಿ ಐ ಡಿ ಅವ್ರು ಏನು ಮಾಡ್ತಾರೆ, ಇವ್ರು ಹೇಳಿದ್ದು ಬರ್ಕೊಡ್ತಾರೆ ಅಂತ ಹೇಳಿ. ಆ್ಯಂಡ್ ಇವತ್ತು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ನ ತಾವು ಸಸ್ಪೆಂಡ್ ಮಾಡಿದ್ರಿ. ಸರ್ಕಲ್ ಇನ್ಸ್ಪೆಕ್ಟರ್ ಇಂಡಿಪೆಂಡೆಂಟ್ ಡಿಸಿಷನ್ ತಗೊಂಡು ಸಿ ಟಿ ರವಿ ಅವ್ರನ್ನ ತಿರುಗಾಡ್ಕೊಂಡು ನಾಲ್ಕು ನಾಲ್ಕು ಐದೈದು ತಾಲೂಕು ತಿರುಗಾಡಿಸ್ಲಿಕ್ಕೆ, ಎರಡೆರಡು ಜಿಲ್ಲೆ ತಿರುಗಾಡಿಸ್ಲಿಕ್ಕೆ ಅಷ್ಟೊಂದು ಇಂಡಿಪೆಂಡೆಂಟ್ ಕೊಟ್ಟಿದ್ದೀರಾ ಸಿ ಪಿ ಐಗೆ ಪವರ್ಸು? ನಿಮ್ಮ D S P, S P ಮತ್ತು ಕಮಿಷನರ್ ಗಮನಕ್ಕೆ ತರಲಾರದೆ ಸಿ ಟಿ ರವಿ ಅಂತ ನಾಯಕರನ್ನ ನೀವು ಜೀಪಲ್ಲಿ ಕೂಡಿಸ್ಕೊಂಡು ತಿರುಗಾಡಿಸಿದ್ದೀರಾ? ಆಯ್ತು, ನಿಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡ್ರಿ, ನಾನು ಒಪ್ತೀನಿ. ಯಾವುದೋ ಒಂದು ಅಮಾಯಕ ಸರ್ಕಲ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿ ಯಾವುದೋ ಕ್ರಮ ಕೈಗೊಂಡಿದ್ದೀವಿ. ಮತ್ತು ಒಬ್ಬ ಹೋಮ್ ಮಿನಿಸ್ಟರ್ ಆದವರು ಇದು ಯಾವುದೋ ನನ್ನ ಗಮನಕ್ಕಿಲ್ಲ ಅಂತಂದಾಗ ಮತ್ತೆ ಹೋಮ್ ಮಿನಿಸ್ಟರ್ ಕಂಟ್ರೋಲ್ ಮಾಡೋರು ಯಾರು? ಯಾರು ಮಾಡ್ತಾ ಇದ್ದಾರೆ? ಮುಖ್ಯಮಂತ್ರಿಗಳು ಯಾವುದೇ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಹೋಮ್ ಮಿನಿಸ್ಟರ್ ನನ್ನ ಗಮನಕ್ಕಿಲ್ಲ ಅದೆಲ್ಲ ಅಂತೇಳಿ ಬೆಳಗ್ಗೆ ಎದ್ದು ಹೇಳಿದ್ದಾರೆ. ಮತ್ತು ಹೋಮ್ ಮಿನಿಸ್ಟರ್ ಕಂಟ್ರೋಲ್ ಮಾಡ್ಯಾರ ಯಾರು?
I G ಆದವರು, ಡಿ ಐ ಜಿ ಆದವರು, ಕಮಿಷನರ್ ಆದವ್ರಿಗೆ ಯಾವ ನಾಲೆಜ್ನಾಗ ಇಲ್ವಾ? ಯಾರಿಗೆ ಹೈಯರ್ ಆಫೀಸರ್ ನಾಲೆಜ್ನಲ್ಲಿ ಇರ್ತದ, ಯಾರ ಒಪ್ಪಿಗೆ ತಗೊಂಡು ಈ ರೀತಿಯ ನಡವಳಿಕೆಗಳು ಮಾಡಿರ್ತಾರೋ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ನ, ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ನ, ಒಬ್ಬ ಎಸ್ ಐನ ಮಾಡುವಂಥ ಕೆಲಸ ಸರ್ಕಾರ ಮಾಡಬಾರ್ದು.